ಇಂದಿನಿಂದ ಆರಂಭವಾಗಲಿರುವ ಹಂಪಿ ಉತ್ಸವದ ಮೊದಲ ದಿನ ಸಮಾರಂಭದ ಅಂಗವಾಗಿ ಹಂಪಿಯ ಗಾಯತ್ರಿ ಪೀಠದ ಬಳಿ ಇರುವ ಎಂಪಿ ಪ್ರಕಾಶ್ ಪ್ರಧಾನ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಈ ಕಾರ್ಯಕ್ರಮದಲ್ಲಿ ಚಲನಚಿತ್ರ ನಟ ರಮೇಶ್ ಅರವಿಂದ್, ನಟಿ ಪ್ರೇಮ, ನಿರ್ಮಾಪಕಿ ಅಶ್ವಿನಿ ಪುನೀತ್ ರಾಜ್ಕುಮಾರ್, ನಿರ್ದೇಶಕ ತರುಣ್ ಸುಧೀರ್ ಹಾಗೂ ಅವರ ಪತ್ನಿ ನಟಿ ಸೊನಾಲ್ ಮೊಂಥೆರೋ, ನಟಿ ವೈಷ್ಣವಿ ಗೌಡ, ಬೇಬಿ ಸಿಹಿ ಸೇರಿದಂತೆ ಪ್ರಮುಖ ಸಿನಿ ತಾರೆಯರು ಪಾಲ್ಗೊಳ್ಳಲಿದ್ದಾರೆ. ಗಾಯಕ ರಾಜೇಶ್ ಕೃಷ್ಣನ್ ಅವರ ತಂಡ ರಸಮಂಜರಿ ಕಾರ್ಯಕ್ರಮ ನಡೆಸಿಕೊಡಲಿದೆ. ಇವರೊಂದಿಗೆ ಬಿಗ್ ಬಾಸ್ 11ರ ಸಂಚಿಕೆ ವಿಜೇತ ಹನುಮಂತು ಭಾಗವಹಿಸಲಿದ್ದಾರೆ. ಇದೇ ವೇಳೆ ವಿವಿಧ ಕಲಾವಿದರು ಮಿಮಿಕ್ರಿ ಕಾರ್ಯಕ್ರಮಗಳು ನಡೆಸಿಕೊಡಲಿದ್ದಾರೆ.
ನಮಸ್ಕಾರ. ಇದೇ ಫೆಬ್ರವರಿ 28, ಮಾರ್ಚ್ 1, 2 ಹಂಪಿ ಉತ್ಸವ ನಡೆಯಲಿದೆ. ಸ್ವಾಮಿ ವಿರೂಪಾಕ್ಷೇಶ್ವರರನ್ನ, ವಿಜಯನಗರ ಸಾಮ್ರಾಜ್ಯವನ್ನ, ನಮ್ಮ ಇತಿಹಾಸವನ್ನ ಕೊಂಡಾಡುವಂತ ಈ ಕಾರ್ಯಕ್ರಮಕ್ಕೆ, ಈ ಭರ್ಜರಿ ಉತ್ಸವಕ್ಕೆ ನಾನು ಬರ್ತಾ ಇದ್ದೀನಿ. ನೀವು ಬನ್ನಿ, ಜೊತೆಗೆ ನಮ್ಮ ಬೇರನ್ನ, ನಮ್ಮ ಕಲೆಯನ್ನ, ನಮ್ಮತನವನ್ನ ಸಂಭ್ರಮಿಸೋಣ.
ಎಲ್ರಿಗೂ ನಮಸ್ಕಾರ. ನಾನು ರಾಜೇಶ್ ಕೃಷ್ಣನ್ ಮಾತಾಡ್ತಾ ಇದ್ದೀನಿ. ಈ ಬಾರಿಯ ಹಂಪಿ ಉತ್ಸವ ಕಾರ್ಯಕ್ರಮದಲ್ಲಿ ನಾನು ಮೊದಲನೆಯ ದಿವಸ ಅಂದ್ರೆ 28ನೇ ತಾರೀಕು ನನ್ನ ತಂಡದ ಜೊತೆಗೆ ಹಾಡೋದಕ್ಕೆ, ಭಾಗವಹಿಸೋದಕ್ಕೆ ಬರ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ತಪ್ಪದೆ ಬಂದು ಭಾಗವಹಿಸ್ತೀರಾ ಅಂತ ಅನ್ಕೊಂಡಿದ್ದೀನಿ. See you all on 28th February.
Hi ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ ದಿಗಂತ್ ಮಾತಾಡ್ತಾ ಇದ್ದೀನಿ.
ನಮಸ್ಕಾರ, ನಾನು ಐಂದ್ರಿತಾ ರೇ.
ಇದೇ ಮಾರ್ಚ್ 2ನೇ ತಾರೀಕು ನಾವು ಬರ್ತಾ ಇದ್ದೀವಿ ಹಂಪಿ ಉತ್ಸವಕ್ಕೆ.
ಬರೀ ಬರೋದು ಒಂದೇ ಅಲ್ಲ, ನಾವು ಪರ್ಫಾರ್ಮೆನ್ಸ್ ಕೂಡ ಮಾಡ್ತಾ ಇದೀವಿ.
ಸೊ ದಯವಿಟ್ಟು ನೀವೆಲ್ಲ ಅಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬನ್ನಿ, ನಮ್ಮ ಪರ್ಫಾರ್ಮೆನ್ಸ್ ನೋಡಿ, ಹಂಪಿ ಉತ್ಸವನ ಎಂಜಾಯ್ ಮಾಡಿ.
See you there. Bye.
Bye.
ನಮಸ್ಕಾರ, ನಾನು ನಿಮ್ ಪ್ರೇಮ ಮಾತಾಡ್ತಾ ಇರೋದು. ಸ್ವಾಮಿ ವಿರೂಪಾಕ್ಷೇಶ್ವರನ ದಿವ್ಯ ಸಾನ್ನಿಧ್ಯ, ವಿಜಯನಗರ ಸಾಮ್ರಾಜ್ಯ ಅಂದರೆ ಸಾಕು, ನಮಗೆಲ್ಲ ಥಟ್ಟನೆ ನೆನಪಾಗುವುದು ಹಂಪಿ. ಗತವೈಭವಕ್ಕೆ ಸಾಕ್ಷಿಯಾಗಿ ನಿಂತಿರುವ ಹಂಪಿಯನ್ನು ಕಣ್ತುಂಬಿಕೊಳ್ಳುವುದೇ ಆನಂದ. ಈಗ ಅದೇ ಭರ್ಜರಿ ಉತ್ಸವಕ್ಕೆ ಸಜ್ಜಾಗಿದೆ. ಫೆಬ್ರವರಿ 28ರಿಂದ ಮಾರ್ಚ್ 2ರವರೆಗೆ ಈ ಕಾರ್ಯಕ್ರಮ ಆರಂಭವಾಗುತ್ತೆ. ಆ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಷಯ ಏನಂದ್ರೆ, ಸ್ಟೇಜಲ್ಲಿ ನಾನು ಕೂಡ ಹಾಡು ಮತ್ತು ಎರಡು ಮಾತುಗಳನ್ನು ಹಾಡಬೇಕಂತ ತುಂಬಾ ಇಷ್ಟಪಡ್ತಾ ಇದ್ದೀನಿ. ಖಂಡಿತ ಬರ್ತೀರಲ್ಲ, ನಾನು ಕಾಯ್ತಾ ಇರ್ತೀನಿ. ನಮಸ್ಕಾರ.